ಲೋಕೇಶ್ ಪುಟ್ಟಪ್ಪನವ್ರ. ಇದು ಎರಡು ವರ್ಷದಿಂದ ಭಾಳ ಕಾಟಾಟ.
ಹಾಂ, ಹೌದು. ಇಲ್ಲಿ ಮೊ ಈ ಎರಡು ವರ್ಷದ ನಂತರದಿಂದ ಇಲ್ಲಿ ಸರ್ಪಗಳು ಬಹಳಷ್ಟು ಅಡ್ಡಾಡ್ತಾ ಇದೆ.
ಆಯ್ತು ಸರ್.
ಹಾಂ, ಇದರಿಂದ ನಿಮ್ಗೇನಪ್ಪ ಏನಾಗಿದೆ ಈಗ?
ಅದರಿಂದ ತೊಂದರೆ ಆಗ್ತದೆ.
ಹೆದರಿಕೆ ಆಗ್ತದೆ, ಹೆದರಿಕೆ ಆಗ್ತದೆ.
ಹ್ಞೂ, ಹೆದರಿಕೆ ಆಗ್ತದೆ ಸರ್.
ನಮ್ಮಲ್ಲಿ ಕೂಲಿಕಾಳುಗಳಿಗೆ ಏನಾದರೂ ಕಚ್ಚಿದ್ರೆ ಮಾಡಿದ್ರೆ ಅನ್ನುವಂಥದ್ದೊಂದು ಹೆದರಿಕೆಯಿಂದ.
ಹ್ಞೂ, ಹೌದು.
ಈಗ ರಾಣಿಬೆನ್ನೂರು ತಾಲೂಕಿನ
ಮಾಗೋಡ್ ಗ್ರಾಮ.
ಬಾಗೋಡ್ ಗ್ರಾಮದಲ್ಲಿದ್ದೇನೆ. ಈ ಗ್ರಾಮದ ಅತ್ಯಂತ ಶ್ರೀಮಂತರು ಮತ್ತು ಕೃಷಿಯಲ್ಲಿ ಅತ್ಯಂತ ಹೆಚ್ಚು ಪ್ರವೀಣ ಪ್ರಾವೀಣ್ಯತೆಯನ್ನು ಬೆಳೆದು ಸುಮಾರು ಒಂದು ನೂರು ಎಕರೆ ಜಮೀನಿನ ಮಾಲೀಕರಾದ ಇವರು ಇಲ್ಲೆಲ್ಲ ರೇಷ್ಮೆ ಸೊಪ್ಪನ್ನು ಬೆಳೆಯುವಂಥ ಒಂದು ಪ್ರದೇಶ. ಅತಿ ಹೆಚ್ಚಾಗಿ ಈ ಭಾಗದ ಜನರು ರೇಷ್ಮೆ ಸೊಪ್ಪನ್ನು ಬೆಳೀತಾರೆ. ಕೆಂಚರೆಡ್ಡಿಯವರು ರೇಷ್ಮೆ ಸೊಪ್ಪಿನ ಬೆಳೆ, ಪೈರು ಮತ್ತು ಅಡಿಕೆ ಮರಗಳನ್ನು ಸಾಕಷ್ಟು ಬೆಳೆಸಿದ್ದಾರೆ. ಈ ರೇಷ್ಮೆ ಸೊಪ್ಪಿನಲ್ಲಿ ಬಹಳಷ್ಟು ಸರ್ಪಗಳು ಇರುವುದನ್ನು ನಾವು ಈ ಭಾಗದಲ್ಲಿ ಕಾಣ್ತೇವೆ. ಕೆಂಚರೆಡ್ಡಿಯವರು ತಮ್ಮ ಇಷ್ಟು ಭರತ್ವಾದ ಹೊಲದಲ್ಲಿ ಸುಮಾರು ಇಪ್ಪತ್ತೆರಡು ಇಪ್ಪತ್ತ್ಮೂರು ಜನ ಕೂಲಿಕಾರರಂತ ಹೇಳ್ಕೊಂಡು ಅವರು ಕೆಲಸ ಮಾಡ್ತಿರ್ತಾರೆ. ಅಲ್ಲಿ ಅವರಿಗೆ ಅನೇಕ ಸರ್ಪಗಳ ಕಾಟ, ಅನೇಕ ಸರ್ಪಗಳ ಓಡಾಟ ಇರುವುದರಿಂದ ಆ ಸರ್ಪಗಳನ್ನು ಈ ಹೊಲಗಳಲ್ಲಿ ಬರದಂತೆ ಮತ್ತು ಆ ಸರ್ಪಗಳಿಂದ ಕಂಡು ಕಡಿಸಿಕೊಂಡವರಿಗೂ ಕೂಡ ಯಾವ ಅಪಾಯ ಆಗದಂತೆ ಒಂದು ಮುನ್ ಮುನ್ನೆಚ್ಚರಿಕೆಗಾಗಿ ನಮ್ಮಲ್ಲಿ ವಿನಂತಿಸಿಕೊಟ್ಟಿದ್ದಾರೆ. ನಾವು ಸರ್ಪದ ದಿಗ್ಬಂಧನ ಮಾಡುವ ಸಲುವಾಗಿ ನಾನು ಈ ಪ್ರದೇಶಕ್ಕೆ ನಾನು ಭೇಟಿ ಕೊಟ್ಟಿದ್ದೇನೆ. ಈಗ ನಾನು ಈ ಹೊಲಗಳಲ್ಲೆಲ್ಲ ಅಡ್ಡಾಡಿಕೊಂಡು ಸರ್ಪಗಳ ಒಳಗೆ ಬಾರದಂತೆ ಮತ್ತು ಬಂದರೂ ಅವು ಯಾರಿಗೆ ಕಚ್ಚದಂತೆ ಒಂದು ದಿಗ್ಬಂಧನವನ್ನು ನಾನು ಇಲ್ಲಿ ಮಾಡ್ತಾ ಇದ್ದೇನೆ. ಅದರ ಪ್ರಕಾರ ನಾನೀಗ ಮಾಡುವುದನ್ನು ನೀವು ಮುಂದೆ ನೋಡ್ಬೋದು. ಇಲ್ಲಿ ಸರ್ಪಗಳ ಒಂದು ನಿಯಂತ್ರಣ ಮಾಡಲಿಕ್ಕೆ ನಾನು ಇಲ್ಲಿದ್ದೇನೆ.
ಎರಡಕ್ಕೂ ಸೆಂಟ್ರಲ್ ಹೌದಲ್ರಿ ಇದು?
ಹ್ಞೂ, ಇದು
ಹಾಂ ಹ್ಞೂ ಹ್ಞೂ ಹಾಂ ಅದು
ಅದು ಬೇರೆ ಬೇರೆ ಕಂಪೌಂಡ್ ಇದೆ, ಒಂದು ಸಾಲು ತೆಂಗಿನ ಗಿಡ ಅದ.
ಬೇರೆ ಹಾಂ, ಆತು, ಇಲ್ಲೇ ಬಂದ್ರೆ ಹೇಳ್ಬಿಡ್ತೀನಿ ನಾ ಸೆಂಟ್ರಲಾಗ.
ಹಾಂ, ಇದೆ.
ಹಾಂ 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 ಇಲ್ಲಿ ದಂಡಿಗೆ ನಿಲ್ತೀನಿ. ಹ್ಞೂ, ಇಲ್ಲೇ ನಿಲ್ತೀನಿ. ಹ್ಞೂ
ಅಲ್ಲ, ಎಲ್ಲ ಅದಾವ. ಅಯ್ಯೋ, ನೀ ಆಗ ಹೇಳಿರ ಹತ್ತು ದಿನ ಭಾಳ ತಕಟ್ರಿ ನೀವು ಒಂದು ಬಂತಣ್ಣನ ಕೈಯಾಗ ಇವ್ರದ್ದೆಲ್ಲ ಫೋನ್ ಹೋಗೇ ಬಿಡ್ತೈತ್ರಿ.
ಹ್ಞೂ
ತಗೊಂಬ ಅದನ್ನ ತಡನ ಅಲ್ಲ.
ಇದೇನು ತುಂಬಲಿಕ್ಕೆ ಇದು ಎಲ್ಲ ಇದೇ ಕಟ್ ಮಾಡ್ಕೊಂಡು ಹೊಂಟ್ರಿ? ಹ್ಞೂ ಹ್ಞೂ ಹ್ಞೂ
ಉಳಿದ ಒಂದು
ಹ್ಞೂ ಇಲ್ಲೇ ಒಂದು ಒಂದು ಐದು ನಿಮಿಷ ಇಲ್ಲಿ ಬರುವ ಎಲ್ಲ. ಈಗ ಇಲ್ಲಿ ದಿವಸ ಕೂಲಿ ಮಾಡ್ತೀರಿ ನೀವು, ನಿಮ್ಗೇನು ಹೆದರಿಕೆ ಅದ ಇಲ್ಲೇ?
ಹ್ಞೂ. ಏನು ಹೆದರಿಕೆ ಇಲ್ರಿ, ಹಾವು ಅಷ್ಟೇ.
ಹಾಂ ಹಾಂ, ಹಾವಿ ಅದನ್ನೇ ಕೇಳ್ಕಂಡು ಹಾವಿನ ಹಾವಿನ ಬಗ್ಗೆ ನಿಮ್ಮ ಹೆದರಿಕೆ ಅದ.
ಹಾಂ, ಏನು? ಹಾಂ.
ಹಾಂ, ಇವತ್ತು ಅವ್ರ ಎಲ್ಲ ಹೊಲಗಳಲ್ಲಿ ಏನಪ್ಪ ಅಂದ್ರೆ ಹಾವುಗಳನ್ನು ಕಟ್ಟು ಅಂದ್ರೆ ನಿರ್ಬಂಧ ಮಾಡಿದ್ದೀನಿ ಈಗ, ಮಂತ್ರದಿಂದ ನಿರ್ಬಂಧ ಮಾಡಿದ್ದೀನಿ ಈಗ.
ಹಾಂ.
ಒಂದು ವೇಳೆ ಅಕಸ್ಮಾತ್ ಅವು ಬಂದ್ರೂ ನಿಮ್ಗೆ ಕಡಿದ್ರು ವಿಷ ಏರಬಾರ್ದು ಅಂತ ಹೇಳ್ಕೊಂಡು ನಾ ಮಾಡಿದ್ದೀನಿ.
ಹ್ಞೂ.
ನೀವು ಆರಾಮಾಗಿ ಏನದ ಕೆಲಸ ಮಾಡಿರಿ, ಯಾವ ಅಂಜಿಕೊಳ್ಳುವಂಥ ಪ್ರಶ್ನೆ ಇಲ್ಲ. ನಿಮ್ಮ ಸಾಹುಕಾರರು ಎಲ್ಲಿ ಬಿಜಾಪುರದಿಂದ ನನ್ನ ಕರೆಸಿದ್ದಾರೆ.
ಹೌದು.
ಹ್ಞೂ, ಏನ ಅದನ್ನು ಮಾಡ್ಲಿಕ್ಕತ್ತೀನಿ. ಹಾಂ, ಒಟ್ಟು ಎಷ್ಟು ಜನ ದುಡಿತೀರಿ ಇಲ್ಲಿ?
ನಾವೊಂದು ಹತ್ತು ಮಂದಿ ಅದೀವಿ ರೀ, ಗಂಡು ಮಕ್ಳು ಒಂದು ಹದಿನೈದು ಮಂದಿ ಬರ್ತಾರೆ.
ಹಾಂ, ಹದಿನೈದು ಮಂದಿ.
ಹ್ಞೂ.
ಹಾಂ ಹಾಂ, ಹಾಗೇನು ಆರಾಮದಿಂದ ಇರಿ. ಹಾಂ, ನಿಮ್ಗೆ ಇಡೀ ಹೊಲದ ಹೊಲಕ್ಕೆಲ್ಲನೂ ನಾನು ಏನು ವಿಷದ ಇದು ನಿರ್ಬಂಧ ಮಾಡಿದ್ದೀನಿ, ಕಟ್ಟು ಹಾಕಿದ್ದೀನಿ.
ಹ್ಞೂ. ಹ್ಞೂ.
ನಿಮ್ಗೇನು ತೊಂದರೆ ಇಲ್ಲಿಗ. ಹಾಂ, ಆರಾಮದಿಂದ ಕೆಲಸ ಮಾಡಿರಿ. ಹಾಂ ಹ್ಞೂ
ಹ್ಞೂ. ಜಮಾವು.
ಓಕೆ.
ಚಲ್.
ಹ್ಞೂ
ಓಡಿ
ಹ್ಞೂ,
ಹಿಂಗೆ ಹೋಗ್ಬಿಡಂತ ಇಲ್ಲೇ ಇದ್ದೆ.
ಹಿಂಗೆ ಬರ್ತದೆ. ಹ್ಞೂ
ಬರ್ರಿ ನಗಣ, ಎರಡು ಟ್ರಿಪ್ ಒಯ್ಬೇಕು ನೋಡ್ರಿ, ಬೆಳಗ್ಗೆ ಸಾಯಂಕಾಲ ಎರಡು ಟ್ರಿಪ್.
ಹ್ಞೂ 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 ಹಾಂ,
ಅದರ ಇದು ಆರು ಏಳು ಲಕ್ಷ ರೂಪಾಯಿ ಬೆಳೀರಿ ಇದು.
ಹೋ ಹೋ ಹೋ
ಇದು ಅಷ್ಟು ಅಲ್ಲಿ ಕೆಲಸಗಾರ ನೋಡಿದ್ರಿಲ್ರಿ ಅಜ್ಜರ, ಅಷ್ಟಕ್ಕೆ
ಹ್ಞೂ ಹ್ಞೂ ಈ ಈ ರೂಮ್ನಾಗಿದ್ದು ಆರು ಏಳು ಲಕ್ಷ ರೂಪಾಯಿದು ಐತಿದು.
ಹ್ಞೂ ರೀ, ಇಪ್ಪತ್ತು ದಿವ್ಸಕ್ಕೆ ಕ್ಲೋಸ್ ರೀ ಇದು.
ಹ್ಞೂ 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 ಹಾಂ ಹಾಂ ಹಾಂ, ನೋಡಿದೆ ನೋಡಿದೆ
ನೋಡಿದ್ರಲ್ರಿ ಅಜ್ಜರ ಅಲ್ಲಿ ಕೆಲಸಗಾರನ, ಇಷ್ಟು ಇಷ್ಟು ಮಂದಿಗೆ ಅನ್ನ ನೀಡ್ತತ್ರಿ ಇದು. ಅವ್ನು ಒಬ್ಬಂದು ಒಂದು ಸ್ವಲ್ಪ ಕಾಟ ಹಾಕಿರೋದಕ್ಕೆ ಬರ್ರಿಪ್ಪ ಅಂತ ಹೇಳಿದ್ರಿ.
ನೀಡ್ತದೆ. ಹಾಂ ಹಾಂ
ಏನು ಮಾಡಲ್ಲ ತಾಳ್ರಿ,
ಏ ಇಲ್ಲ, ಏನು ಮಾಡಿಲ್ಲ.
ಹಾಂ, ತಗೋ. ಇದು ಮೊದಲು ಬರೀ ತಿನ್ನೋದು ಮಾಡ್ತದೆ ಮೊದಲು.
ಸೊಪ್ಪು ಸೊಪ್ಪು ಹುಡ್ಕಕತ್ತೈತ್ರಿ ಈ ಕಡೆ ಈ ಕಡೆ.
ಒಂದು ನೀರಿಗೆ ಬಿರಲ್ರಿ, ಅಷ್ಟು ಇರ್ತತ್ರಿ ಅಜ್ಜರ.
ಹಾಂ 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 ಹ್ಞೂ
ಇದು ಒಂದು ಮನೆ ಕಟ್ಟೋದೇ ಒಂದು ಹುಳ ಹತ್ರಿ, ಕೆಟ್ಟ ಹುಳ ಅದ್ರಾಗ, ಅಲ್ಲಿಂದ ನಮಗೆ ಕಾಡಕತ್ ಬಿಡ್ತ್ರಿ.
ಹ್ಞೂ ಓ ಹೋ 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 ಹೋ
ಇದ್ರಾಗೆಲ್ಲೇ ಬಂದತ್ ಕಣಲ್ಲಪ್ಪ.
ಏನೇನು
ಹ್ಞೂ
ಇದು ಅಷ್ಟು ಅಲ್ಲಿ ಮಟನ್ ಐತಿ.
ಏನು ಮಾಡಲ್ರಿ ಅವು, ಈಗ ಭಯ ರೀ ಅಷ್ಟ.
ಹ್ಞೂ
ಯಾರಿಗೆ ಕೂಲಿ ಕಾರ್ಮಿಕರು ಯಾರಿಗಾರ ಏನಾರ ನಮ್ಗೆ ನೋವಲ್ರಿ, ಹೌದಂತೀರಲ್ಲ ಅಂತ
ಇಲ್ಲ ಇಲ್ಲ, ಅವರು ಧೈರ್ಯ ತುಂಬಿದ್ದ ಹೇಳಿದ್ದೆ ನಾನು.
ಹ್ಞೂ
ಹಾಂ, ಏನಿಲ್ಲ, ಆರಾಮ್ ನಿಂದಿರ್ರಿ.
ಅಷ್ಟ್ರ ಕರೆ ಹೇಳು
ಹ್ಞೂ
ಮತ್ತು ಅಲ್ಲಿಂದ ಬಿಜಾಪುರದಿಂದ ಕರೆಸ್ಯಾರ ಅವ್ರು ನಮ್ಗೆ, ನಿಮಗೇನು ತೊಂದರೆ ಆಗಲ್ಲ, ನಿಮ್ಮ ಸಲುವಾಗಿ ನಿಮ್ಮ ಮಾಲಕರು ಮಾಡಕತ್ತಾರ ಅಂತ ಹೇಳಿದೆ ನಾನು.
ಹ್ಞೂ ಹ್ಞೂ
ಹ್ಞೂ ಹಾಂ,
ಬರ್ರಿ.
ಅವರು ಅದ ಒಂದಲ್ರಿ, ನಮ್ಗೆ ಯಾರು ತೊಂದರೆ ಇಲ್ಲ.
ಹೌದು ಹೌದು ಹಾಂ
ಈಗ ಅವರು ಕೆಲಸ ಮಾಡ್ಲ ಅಂದ್ರ ಭಾಳ ಇದು ಆಕೈತ್ರಿ. ಅವ್ರ ಬಯಕ ಈಗ ಇಷ್ಟೆಲ್ಲ ಮಾಡೋದ್ರಿ.
ಹ್ಞೂ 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 ಹೌದು ಹೌದು
ಹೌದಂತೀರಲ್ಲ ಅಂತೀರ? ಅವ್ರ ಜೀವ
ಸಾಯಂಕಾಲ ಖಾಲಿ.
ಹ್ಞೂ
ಇನ್ನು ಸೊಪ್ಪನ್ಯಾಗ ಒಳಗ ಬಂದ್ಬಿಟ್ಟತ್ರಿ ಒಂದು ಕೆಟ್ಟ ಹುಳ.
ಹ್ಞೂ ಹ್ಞೂ ಈ ಈ ಹುಳುಗಳನ್ನ ತಿನ್ಲಿಕ್ಕೆ ಆ ಹುಳ ಬಂದಿರ್ತದೆ.
ಅಲ್ಲಿ ಐತ್ರಿ,
ಹ್ಞೂ
ಅಲ್ಲಿ ಅದಾವ ತಪ್ಪಿತ್ತು.
ತೋರ್ಸತ್ತರ್ರಿ, ಅಲ್ಲಿ ಹೊರಗೆ ಐತ್ರಿ. ಅದೇನಿಲ್ರಿ,
ಇಂತೆಲ್ಲ ನಂಬಲ್ರಿ, ನೈಟ್ ಎಲ್ಲ ಹಾಕ್ಯಾವ್ರಿ. ಅಯ್ಯೋ, ಯಾವ ಹೊತ್ನ್ಯಾಗ ಹುಟ್ಟಿದ್ವೋ ಯಾವ ಹೊತ್ನ್ಯಾಗ ಹುಟ್ಟಿದ್ವೋ.
ಹ್ಞೂ ಹ್ಞೂ ಹ್ಞೂ
ಈಗ
ಸಾಲದಾರ ಹೋಗಿ ರಾತ್ರಿನೂ ಕುಯ್ಕೊಂಡ್.
ಮತ್ತೆ
ಇದು ಮ್ಯಾಲಿಂದ ಸ್ಟೇರ್ ತೊಗೊಂಡು
ಗುಡ್ಡ ಬೀಳಬೇಕಲ್ರಿ ಅವಕ್ಕ.
ಅಷ್ಟು ತುಂಬೈತ್ರಿ ಅಜ್ಜರ ಈಗ.
ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಎಂಟು ಇದರಲ್ಲಿ ಕೂರ್ಸಿರಿ.
ಈಗ ಇದು ಮತ್ತೆ ಇಲ್ಲ ನೋಡ್ರಿ ಸರ್, ಈಗ ಹಿಂಗ್ ಸೊಪ್ಪು ಕುಂದ್ರಸ್ತಾರಲ್ರಿ, ಸಾಯಂಕಾಲ ಹೊತ್ಲೆ ಮತ್ತೆ ಹಿಂಗ್ ಖಾಲಿ ಆಕತ್ರಿ ಅದು.
ಹ್ಞೂ ಹ್ಞೂ ಎಂಟು ರ್ಯಾಕ್ಗಳಲ್ಲಿ ಕೂಡ್ಸಿರಿ ನೀವು. ಹ್ಞೂ
ಈ ಮೂಡ್ ಗಾಳಿ ಬರ್ತೈತಲ್ರಿ ಅಜ್ಜರ, ಅವಾಗ ಏಳು ಎಂಟು ಲಕ್ಷ ರೂಪಾಯಿ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಈ ದಿನದಾಗ ಒಂದು ಸ್ವಲ್ಪ ಬ್ಯಾಸ್ಗೆ ಅಲ್ರಿ, ಸ್ವಲ್ಪ ಹುಳ ಡ್ಯಾಮೇಜ್ ಆಕತ್ರಿ,
ಹ್ಞೂ ಹ್ಞೂ ಹ್ಞೂ
ಹೀಟ್ ಜಾಸ್ತಿ ಬರುತ್ತಲ್ರಿ.
ಹೀಟ್ ಜಾಸ್ತಿ ಆಕತ್ತಲ್ರಿ. ಆಕತ್ರಿ. ಈ ಮನಿದು ಆ ಮನಿದು ಸೇರಿ ತಿಂಗಳ ಒಂದು ಎಂಟು ಹತ್ತು ಲಕ್ಷ ರೂಪಾಯಿ ದುಡಿಮೆ ಐತ್ರಿ.
ಹ್ಞೂ ಹ್ಞೂ ಹ್ಞೂ
ಏನು ಮಾಡ್ತೀರಿ, ಇದು ಒಂದು ಕಾಡಾಟಕ್ಕೆ ಸಾಕಾಗಿ ಹೋಗ್ಯಾವ್ರಿ ನಾವು.
ಇಲ್ಲ, ಅದು ಬಗೆಹರಿತು ನೋಡ್ರಿ.
ಹಾಂ ಹಾಂ ಹ್ಞೂ
ಹಾಂ, ಏನು ಅಂಜಬೇಡ್ರಿ. ಹ್ಞೂ, ಎಲ್ಲ ಬಗೆಹರಿತಿದೆ ಅದು. ವಿಶ್ವಾಸ ನಂಬಿಕೆ ಅನ್ನೋದೇ ದೊಡ್ಡ್ರಿ, ಅದೇ ದೇವರು, ಅದೇ ದೇವರು.
ಅದೇ ನಿಮ್ಮ ಕೈಗುಣದಿಂದ ಬಗೆಹರಿಲಿ ಅಂತ ಈಗ ನಾವು ಹೆಚ್ಚಾಡಿ ಕಾ ಬರ್ರಿ ಅಜ್ಜರ ಅಂತ ಹೇಳಿದ್ರಿ.
ಹಾಂ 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 ಏನು ಹಾಗೆ ನೋಡಿ, ಮತ್ತೇನು ನೋಡಿ, ಎಪ್ಪತ್ತಾರು ವರ್ಷನಾಗ ಇಷ್ಟು ಅಡ್ಡಾಡ್ತೀನಿ ನಾನು.
ನಾವು ಜಾಸ್ತಿ ಆತೇನ್ರಿ. ಹ್ಞೂ
ನನಗೆ ಎಪ್ಪತ್ತಾರು ವರ್ಷ ಈಗ. ಹ್ಞೂ ಹ್ಞೂ ಹ್ಞೂ
ಸೊ ಬೆಳೆ ಒಟ್ರಿ ಒಂದೇ ತಿಂಗಳಿಗೆ ತೆಗಿತಾನೆ, ಇಷ್ಟು ಮಂದಿಗೆ ಅನ್ನ ನೀಡ್ತಾನೆ ರೀ.
ಹ್ಞೂ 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 ನೋಡಿದೆ ನೋಡ್ದೇನೆ.
ಇಲ್ಲಿ ನೋಡ್ರಿ ಕೆಲಸ ಮಾಡೋರು ಪಾಪ ಎಷ್ಟು ಮಂದಿ. ಹ್ಞೂ ಡೈಲಿ ಮುನ್ನೂರ ಅರವತ್ತು ದಿನನೂ.
ಈ ಸೀಸನ್ ಬಿತ್ತ ಟೈಮ್ ರೀ, ಡೈಲಿ ನೂರು ಎಂಬತ್ತು ನೂರು ಜನ ಆಳ ಇರ್ತಾರ್ರಿ ಬಿತ್ತ ಸೀಸನ್ ಒಳಗ್ರಿ.
ಹ್ಞೂ
ಹ್ಞೂ ಈಗ ಮನೆಗೆ ಹೋಗೋಣ.
ಹೋಗೋಣ ನೋಡ್ರಿ. ಇಲ್ಲಿ ಒಂದು ರೇಷ್ಮೆ ಮನೆ ಐತ್ರಿ, ತಗೊಂಡು ಹೋಗಿ ಫ್ಯಾಕ್ಟ್ರಿ.
ಹೌದಾ? ಹಾಂ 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 ಎಷ್ಟು ಲಕ್ಷ ರೂಪಾಯಿ ದಾತದು?
ಹ್ಞೂ ಇದು ನಾಲ್ಕು ಲಕ್ಷ ರೀ.
ನಾಲ್ಕು ಲಕ್ಷ.
ಹ್ಞೂ ಅಂದ್ರೆ ಸೀಸನ್ ಇರ್ತೈತ್ರಿ ಆ ಥರ, ಒಮ್ಮೊಮ್ಮೆ ಏಳು ಎಂಟು ಲಕ್ಷ ಮಟ್ಟ ತೆಗ್ದವ್ರಿ.
ಹ್ಞೂ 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 ಒಳ್ಳೆ. ಹ್ಞೂ
ಇದೈತಲ್ ಸರ, ಇದನ್ನ ಹಾಕದ್ರಿ ಅದನ್ನ ಹ್ಞೂ
ಮ್ಯಾಟ್ ಟೈಪ್
ಎಲ್ಲಿ ಹಾಕ್ತೀರಿ? ಕೆಳಗೆ?
ಅಲ್ರಿ, ಈಗ ರೇಷ್ಮೆ ಉಳಿದ ಮೇಲ್ರಿ ಇದ್ರ ಇದ್ರಾಗ
ಹಾಂ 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 ಗೂಡು ಕಟ್ಟಕ.
ಗೂಡು
ಇದ್ರಾಗ ಗೂಡ್ ಕಟ್ಟೋದ್ರಿ.
ಹಾಂ ಹಾಂ ಹಾಂ
ಆಮೇಲೆ ಅದು ಗೂಡ್ ಗೂಡ್ ಕಟ್ಟಿದ ಮೇಲೆ ಅದನ್ನ ತೆಗೆದು ತೆಗೆದು ಹೊರಗೆ
ಇದರಿಂದ
ಹಾಂ
ಬಿಡ್ತದ್ರಿ.
ಸಾವ್ಕಾರ ನಮಸ್ಕಾರ ಮಾಡ್ತೀನಿ.
ಮಗ ರೀ, ಮಗಳು ರೀ, ತಮ್ಮ ಮಗಳು.
ಏನಪ್ಪ ನಿನ್ನ ಹೆಸರು? ಹಾಂ,
thanks ಕೊಡ.
ಇಲ್ಲ, ಏ ಇದೊಂದು ಫೋ ಸ್ನ್ಯಾಪ್ ತಗೋರಿ.
ಅಜ್ಜ.
ಹಾಂ, ಫೋಟೋ ತಗೋಪ್ಪ ಇದ್ರ ಮೇಲೆ.
ಚಿನ್ನ
ಚಿನ್ನಪ್ಪ, ಚಿನ್ನಪ್ಪ ರೆಡ್ಡಿನಾ? ಹೌದಾ? ಎಷ್ಟನೇ ಸ್ಕೂಲ್ಗೆ ಹೋಗ್ತೀಯಾ? ಎಷ್ಟನೇತಪ್ಪ ನೀನು?
ಬರ್ರಿ.
ಹ್ಞೂ ಹ್ಞೂ
ಇದು ತಾತಾರ ಕಾಲದ್ರಿ.
ಹ್ಞೂ
ಹ್ಞೂ
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಂ, ತಡಿ, ಅಮ್ಮಗ ಕರ್ಕೊಂಡು ಮಾಡ್ಸಮ್ಮ.
ಹ್ಞೂ. ನಿಮ್ಮ ತಾಯಿಯವರ?
ಹಾಂ, ಅಲ್ರಿ.
ಹಾಂ, ಕಾಕವ್ರ,
ಅವ್ರ
ಇವ್ರಿ ಮನ್ಯಾರ್ರಿ, ಅಜ್ಜಾರ್ ಮನ್ಯಾರ, ಅಕ್ಕಾರ ಆಗ್ಬೇಕ್ರಿ ಅವ್ರು.
ಅಜ್ಜವ್ರ ಮನೆ.
ನಮ್ಮ ಅವ್ವಾರ ಅಲ್ಲ ತೀರ್ಕೊಂಡಾರ.
ಹಾಂ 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 ಹ್ಞೂ ತಿಳ್ಕೊಂಡು.
ನಡಿ.
ಹ್ಞೂ
ಹಿಡಿ ಕೊಡ ಹಿಡಿ. ಏ ಚಿಮ್ಮ
ಅದೇ ಈ ಹುಡುಗ, ಆ ಇನ್ನೊಂದು ಹುಡುಗ ಇಲ್ಲ, ಎಲ್ಲೇ ಹೋಗ್ಯಾನ.
ಹ್ಞೂ ನಮಸ್ಕಾರ. ಹ್ಞೂ ಹ್ಞೂ
ಆ ಹುಡುಗಾರ ಅವ್ವಾರ.
ಇಟ್ಟಿಯಪ್ಪ.
ಹ್ಞೂ ಹ್ಞೂ ಹ್ಞೂ
ಬಾರಪ್ಪ.
ಏ ಅದು ನನಗೂ, ನಿನಗಲ್ಲ, ನಿನಗೆ ಇದು ನನಗ. ಹ್ಞೂ
ಎಡಪ್ಪ.
ನಡೀನ್ರಿ. ಹ್ಞೂ ಹ್ಞೂ ಆರಾಮು. ಇನ್ನೂ ಹತ್ತು ಹದಿನೈದು ವರ್ಷ ಬಾಳ್ರಿ. ಹ್ಞೂ ಹ್ಞೂ ಇಲ್ಲ. ಹ್ಞೂ ಹ್ಞೂ ಹ್ಞೂ
ಒಂದು ಐವತ್ತೈದು ವರ್ಷ ರೀ.
ಹ್ಞೂ ಹ್ಞೂ ಹಾಂ ಚೆನ್ನಾಗಿ ಮೈಕಟ್ಟು ಸರಿಯಾಗಿ ಇಟ್ಕೊಂಡು ಬಂದಿರಿ.
ಹ್ಞೂ.
ಹ್ಞೂ ದೇಹ ಸೌಂದರ್ಯ, ದೇಹ ಶ್ರೀಮಂತಿಕೆ ಬೇಕು. ದೇಹ ಶ್ರೀಮಂತಿಕೆ, ರೂಪ ಶ್ರೀಮಂತಿಕೆ ಎರಡೂ ಇರ್ಬೇಕು ಮನುಷ್ಯನಲ್ಲಿ. ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಇಲ್ಲ ನೀ ಹಾಂ ಹಾಂ ಒಂದು ಲೆವೆಲ್.
ಇರ್ಲಿ ಇರ್ಲಿ, ಇಟ್ಕಲ್ರಿ ಏನು.
ಹಾಂ ಹ್ಞೂ
ಮಮ್ಮಿ ಬರ್ಲಿಲ್ಲ ನೋಡ. ಬಂದತ್ತ ಬಂದ.
ಬಂದಾರ. ಹ್ಞೂ.